ಹರಿ ಓಂ. ಓಂ. ॐ ವಿಶ್ವಾನಿ ದೇವ ಸವಿತ ದುರಿತಾನಿ ಪರಾಸುವ ಯದ್ಭದ್ರಂ ತನ್ನ ಆಸುವ. ಹರಿ ಓಂ. ಎಲ್ಲ ಅಗ್ನಿಹೋತ್ರ ಅಭಿಮಾನಿಗಳಲ್ಲಿ ನಮಸ್ಕಾರ. ಬರುವಂತಹ ಭಾನುವಾರ ಅಕ್ಟೋಬರ್ ಐದು ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಹಾಸನದ ಬಜಾರ್ ಸ್ಟ್ರೀಟ್ನಲ್ಲಿರುವಂತಹ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸಾಮೂಹಿಕ ನೂರ ಎಂಟು ಕುಂಡಗಳ ವಿಶೇಷ ಅಗ್ನಿಹೋತ್ರ ಕಾರ್ಯ ಕಾರ್ಯಕ್ರಮ ಹಾಗೂ ಅಗ್ನಿಹೋತ್ರ ಕಾರ್ಯಾಗಾರ ಆರಂಭ ಆಗುತ್ತೆ, ನಡೆಯುತ್ತೆ. ಈ ಒಂದು ಅಗ್ನಿಹೋತ್ರದಲ್ಲಿ ಯಾರ್ಯಾರು ಪಾಲ್ಗೊಳ್ಳಬಹುದು, ನಾವು ಪಾಲ್ಗೊಳ್ಳಬಹುದಾ ಅನ್ನೋರಿಗೆ ಈ ಒಂದು ಸಣ್ಣ ವಿಡಿಯೋದಲ್ಲಿ ನಿಮಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಯಾರು ಬೇಕಾದರೂ ಇಲ್ಲಿ ಜಾತಿ, ಮತ, ಪಂಥ, ಲಿಂಗ, ವಯಸ್ಸು, ವಯಸ್ಸಲ್ಲಿ ತೀರ ಮಕ್ಕಳಾದ್ರಾಗೋದಿಲ್ಲ, ಒಂದು ಹತ್ತು ವರ್ಷ ಮೇಲ್ಪಟ್ಟ ಮಕ್ಕಳಾದರೂ ಚಿಂತೆ ಇಲ್ಲ, ನೀವೆಲ್ಲರೂ ಕೂಡ ಪಾಲ್ಗೊಳ್ಳಬಹುದು. ಅಗ್ನಿಹೋತ್ರ ಯಾರ್ಯಾರ ಮನೆಯಲ್ಲಿ ಅಗ್ನಿಹೋತ್ರವನ್ನು ಮಾಡ್ತೇವೆ ಆ ಮನೆಯಲ್ಲಿ ಸುಖ, ಸಂತೃಪ್ತಿ, ಸಮಾಧಾನ, ಆರೋಗ್ಯ ಎಲ್ಲವೂ ಕೂಡ ನೆಲೆಸಿರುತ್ತೆ. ಇದಕ್ಕೆ ವೈಜ್ಞಾನಿಕವಾದಂಥ ಆಧಾರ ಇದೆ. ನಾವು ನಾಡ ಹಸುವಿನ ಬೆರಣಿಯ ಮೇಲೆ ತುಪ್ಪವನ್ನು ಹಾಕ್ತಾ ವೇದೋಕ್ತ ಮಂತ್ರಗಳ ಸಸ್ವರ ವೇದ ಮಂತ್ರಗಳಿಂದ ಈ ಒಂದು ಹೋಮವನ್ನು ಮಾಡ್ತೇವೆ. ಇದನ್ನು ಎಲ್ಲರೂ ಕೂಡ ಕಲಿಯಬಹುದು, ಎಲ್ಲರೂ ಕೂಡ ಮಾಡಬಹುದು.
ಇದಕ್ಕೆ ಸಾಮಾನ್ಯವಾಗಿ ಎಷ್ಟು ಖರ್ಚಾಗತ್ತೆ ಅನ್ನೋದು ತುಂಬ ದೊಡ್ಡ ಪ್ರಶ್ನೆ ಅನೇಕರಲ್ಲಿ. ತುಂಬ ತುಪ್ಪ ಖರ್ಚಾಗ್ಬಿಡುತ್ತೆ, ಮಾಡೋಕ್ಕಾಗೋದಿಲ್ಲ. ಏನೂ ಇಲ್ಲ, ಕೇವಲ ಒಂದು ಐವತ್ತು ಗ್ರಾಮ್ ತುಪ್ಪ ಸಾಕು. ಐವತ್ತು ಗ್ರಾಮ್ ತುಪ್ಪವನ್ನು ಖರ್ಚು ಮಾಡಿದರೆ ನೀವು ಆಸ್ಪತ್ರೆಗೆ ಹೋಗುವಂಥ ಕೆಲಸ ತಪ್ಪತ್ತೆ. ಐವತ್ತು ಗ್ರಾಮ್ ತುಪ್ಪ, ಒಂದು ಸಗಣಿಯಿಂದ, ನಾಡ ಹಸುವಿನ ಬೆರಣೆ ಸಗಣಿಯಿಂದ ಮಾಡಿರುವಂಥ ಈ ಥರ ಒಂದು ಬೆರಣೆ. ಇದು ಸಾಮಾನ್ಯ ಕುಂಡದ ರೀತಿಯಲ್ಲಿ ಮಾಡಿದ್ದಾರೆ. ಇದನ್ನು ಮಾಡೋದಕ್ಕೆ ಒಂದು ವಿಶೇಷವಾದಂಥ ಅಗ್ನಿಹೋತ್ರ ಕುಂಡವನ್ನು ಮಾಡಿದ್ದಾರೆ. ಇದು ಬೇಸ್ ಪ್ಲೇಟ್. ಇದರ ಮೇಲೆ ಈ ಒಂದು ಸ್ಟ್ಯಾಂಡನ್ನು ಇಟ್ಟು ಇದರ ಮೇಲೆ ಈ ಒಂದು ಬೆರಣಿಯನ್ನು ಇಡುವಂಥದ್ದಷ್ಟೇ. ಆಮೇಲೆ ಇದರ ಮೇಲೆ ಇದರಲ್ಲಿ ನಾವು ಹೋಮದ್ರವ್ಯಗಳನ್ನು, ಇದು ಈ ಪುಡಿಗಳು ಹಿಮಾಲಯ ತಪ್ಪಲಲ್ಲಿ ಸಿಗುವಂಥ ಔಷಧೀಯ ಗುಣಗಳೆಲ್ಲ ವೃಕ್ಷದ ಇಂದ ಬರುವಂತಹ ಒಂದಷ್ಟು ಹೋಮದ್ರವ್ಯ ಇದು. ಇದನ್ನು ನಾವು ಅದರಲ್ಲಿ ಹಾಕಿರ್ತೀವಿ. ಅದು ಇದರ ಪ್ರಜ್ವಲಿಸಿ ಅದು ಭಸ್ಮವಾದ ಮೇಲೆ, ಭಸ್ಮವಾಗುವಾಗ ಪ್ರಾಣವಾಯು ಬಿಡುಗಡೆ ಆಗುತ್ತೆ. ಆ ಪ್ರಾಣವಾಯುವಿನಿಂದ ಇಡೀ ನಮ್ಮ ಮಾಡುವಂಥ ಜಾಗದಿಂದ ನೂರು ಮೀಟರ್ ವ್ಯಾಪ್ತಿಯಲ್ಲಿ ಅದರ ಸುಗಂಧ ಹರಡತ್ತೆ. ಸುಗಂಧ ಮೂಗಿಗೆ ತಟ್ಟಬೇಕಾಗಿಲ್ಲ, ಆದರೆ ನಮ್ಮ ಆರೋಗ್ಯ ದೃಷ್ಟಿಯಿಂದ ಪ್ರಾಣವಾಯು ಬಿಡುಗಡೆಯಾಗಿ ಅಲ್ಲಿ ವಿಷಾಣುಗಳೆಲ್ಲ ನಾಶವಾಗುತ್ತೆ. ನಮ್ಮ ಆರೋಗ್ಯಕ್ಕೆ ಬೇಕಾದಂತಹ ಏನು ಗುಡ್ ವೈರಸಸ್ ಇರುತ್ತೆ, ಅದು ಅಭಿವೃದ್ಧಿ ಆಗುತ್ತೆ. ನಾನು ಹೇಳಿದೆ ಇದನ್ನು ಹೇಗೆ ಮಾಡೋದು ಅಂತ ಹೇಳಿ. ಈ ಒಂದು ಕುಂಡಕ್ಕೆ ಪತಂಜಲಿ ಯೋಗಪೀಠದಿಂದ ಮುನ್ನೂರು ರೂಪಾಯಿನ ಫಿಕ್ಸ್ ಮಾಡಿ ಇದನ್ನು ನಮ್ಮೆಲ್ಲ ಪತಂಜಲಿ ಸ್ಟೋರ್ಗಳಲ್ಲಿ ಸಪ್ಲೈ ಮಾಡಿದ್ದಾರೆ. ಇದನ್ನು ನಾವು ಅವತ್ತು ಕಲಿಕಾಪರೇಶ್ವರ ದೇವಸ್ಥಾನದಲ್ಲಿ ಇದನ್ನು ಕೊಡ್ತೀವಿ. ಇದ್ರ ಜೊತೆಗೆ ಈ ಥರ ಒಂದು ಪಂಚಪಾತ್ರೆ ಸಾಮಾನ್ಯವಾಗಿ ಸಂಪ್ರದಾಯಸ್ಥರ ಮನೆಗಳಲ್ಲಿ ಪೂಜೆಯನ್ನು ಮಾಡಬೇಕಾದ್ರೆ ಈ ಒಂದು ಪಂಚಪತ್ರೆ ಮತ್ತು ಇದು ಉದ್ಧರಣೆ, ಇದನ್ನು ಆಚಮನ ಮಾಡೋದಕ್ಕೆ ಇಟ್ಕೊಂಡಿರ್ತಾರೆ. ಇದೇ ಒಂದು ಪಂಚಪತ್ರೆ ಉದ್ಧರಣೆಯನ್ನು ನಾವು ಕೊಡ್ತೀವಿ. ಹಾಗೆಯೇ ಒಂದು ಬೌಲ್, ಇಲ್ಲಿ ದೊಡ್ಡ ಬೌಲ್ ಇದೆ, ಇಷ್ಟು ದೊಡ್ಡ ಬೌಲ್ ಬೇಕಾಗಿಲ್ಲ. ಒಂದು ಚಿಕ್ಕ ಬೌಲ್, ಒಂದು ಐವತ್ತು ಎಮ್ ಎಲ್ ಹಿಡಿಸುವಂಥ ಒಂದು ಬೌಲ್. ಅದಕ್ಕೆ ಒಂದು ತುಪ್ಪವನ್ನು ಹಾಕೋದಕ್ಕೆ ಇದೇ ಥರ ಒಂದು ಉದ್ಧರಣೆ. ಇಷ್ಟನ್ನು ಹಾಗೂ ಒಂದು ಕುಂಡವನ್ನು ನಾವು ಕೇವಲ ಐನೂರು ರೂಪಾಯಿಗೆ ಆ ಜಾಗದಲ್ಲಿ ಕೊಡ್ತೇವೆ. ಅದು ಸುಮಾರು ಆರುನೂರೈವತ್ತು ರೂಪಾಯಿ ಮೇಲೆ ಅಲ್ಲೇ ಬಾಳುವಂಥದ್ದು. ಆದರೆ ನಾವು ಪತಂಜಲಿ ಹಾಗೂ ವೇದ ಭಾರತಿಯಿಂದ ಅದನ್ನು ಅತ್ಯಂತ ರಿಯಾಯಿತಿ ದರದಲ್ಲಿ ಕೊಡಬೇಕು, ಎಲ್ಲರಿಗೂ ಅಗ್ನಿಹೋತ್ರ ಪರಿಚಯ ಆಗಬೇಕು ಅನ್ನೋ ದೃಷ್ಟಿಯಿಂದ ಕೊಡ್ತಾ ಇದ್ದೀವಿ. ಬನ್ನಿ, ಇದರಲ್ಲಿ ಮುಂದೆ ನೀವು ಹೇಗೆ ಮಾಡೋದು ಅಂತ ಇವಾಗ ನಾನು ಕಲಿಸ್ಕೊಡ್ತೇನೆ. ಮೊದಲು ಈ ಒಂದು ವ್ಯವಸ್ಥೆ, ಈ ಒಂದು ಬೇಸ್ ಮೇಲೆ ನಾವು ಇದು ಹತ್ತಿಯ ಬತ್ತಿ, ಇದನ್ನು ತುಪ್ಪದಲ್ಲಿ ನೆನೆಸಿ ನಾವು ನಾವೇ ಇಟ್ಟಿರ್ತೀವಿ. ಹಾಗೆಯೇ ಮಂಗಳಾರತಿ ಬತ್ತಿ, ಮಂಗಳಾರತಿ ಮಾಡುವಂಥ ಬತ್ತಿ, ಇದನ್ನು ನೆನೆಸ್ಬಿಟ್ಟು ಇಲ್ಲಿ ಇಟ್ಟಿರ್ತೀವಿ. ಇದನ್ನು ಆಮೇಲೆ ಹಚ್ಚೋದಕ್ಕೆ ಬೇಕಿದು. ಇದನ್ನಿಟ್ಟು ಇದರ ಮೇಲೆ ಈ ಒಂದು ಸ್ಟ್ಯಾಂಡ್ ಅಂತ ಅಂದ್ಕೊಳ್ಳಿ, ಅದನ್ನು ಇಡ್ತೀವಿ. ಇಷ್ಟು ನಿಮಗೆ ಅಲ್ಲಿ ಸಿದ್ಧ ಇರುತ್ತೆ. ಹಾಗೆಯೇ ಈ ನಾಡ ಸಂಗ್ರಹಣೆ ಮಾಡಿದಂಥ ವಿಶೇಷವಾದಂತಹ ಸಮಿತ್ತು, ಇದನ್ನು ಇದರೊಳಗಡೆ ಹೋಮದ್ರವ್ಯಗಳನ್ನು ಹಾಕಿ ಇಟ್ಟಿರ್ತೀವಿ. ಇದನ್ನು ಅದರ ಮೇಲೆ ಇವಾಗ ಇಡಬೇಕು. ಇಡೋದಕ್ಕಿಂತ ಮುಂಚೆ ನಾನು ಒಂದಷ್ಟು ವಿಧಿಗಳಿದೆ, ಅದನ್ನು ಮಾಡಿಸ್ತೀನಿ ನಿಮ್ಮ ಹತ್ರ. ಪಂಚಪತ್ರೆಯಲ್ಲಿ ಎಲ್ಲರಿಗೂ ನೀರು ಕೊಟ್ಟಿರುತ್ತೆ, ಆ ಪಂಚಪತ್ರೆ ನೀರನ್ನು ಇಟ್ಕೊಳ್ಳಿ. ಈ ಉದ್ಧರಣೆಯಲ್ಲಿ ಎಡಕೈಯಿಂದ ಉದ್ಧರಣೆ ಹಿಡಿದು ಒಂದು ಚಮಚ ನೀರನ್ನು ತುಂಬಿಕೊಳ್ಳಿ, ಬಲಗೈಗೆ ಹಾಕಿ. ಈಗ ನಾನು ಶುರು ಮಾಡ್ತೇನೆ ಆಚಮನದ ಮಂತ್ರಗಳು. ನಾವು ಮಂತ್ರ ಹೇಳ್ತೀವಿ, ನಾವೊಂದು ನೂರಾರು ಜನ ಮಂತ್ರ ಹೇಳ್ತೀವಿ, ನೀವೆಲ್ಲರೂ ಮಾಡಿದ್ರೆ ಆಯ್ತು ಅಷ್ಟೇ. ನಾನಿವಾಗ ಮಂತ್ರ ಹೇಳುವಾಗ ಎಲ್ಲರೂ ಕೂಡ ಇದನ್ನು ಆಚಮನ ಮಾಡಬೇಕು. ಓಂ ಅಮೃತಾಪಸ್ತರಣಮಸಿ ಸ್ವಾಹ. ಇನ್ನೊಮ್ಮೆ ಓಂ ಅಮೃತಾಪಿಧಾನಮಸಿ ಸ್ವಾಹ. ಮತ್ತೊಮ್ಮೆ ಓಂ ಸತ್ಯಂ ಶ್ರೇರ್ಮಯಿ ಶ್ರೀ ಶ್ರಯತಾಂ ಸ್ವಾಹ. ಒಮ್ಮೆ ಬಲಗೈಗೆ ನೀರು ಹಾಕ್ಕೊಂಡು ಕೈನ ತೊಳ್ಕೊಂಡ್ಬಿಡಿ. ಇಲ್ಲಿಗೆ ಆಚಮನ ಮುಗೀತು. ಈಗ ಅಂಗಸ್ಪರ್ಶಗಳು. ನಾವು ವಿಶೇಷ ಕೆಲವು ಭಾಗಗಳನ್ನು ಸ್ಪರ್ಶ ಮಾಡಿ ಅದನ್ನು ಆ್ಯಕ್ಟಿವೇಟ್ ಮಾಡ್ತೀವಿ. ಬಲಗೈನಲ್ಲಿ ನೀರು ತಗೊಳ್ಳಿ, ಅದನ್ನು ಎಡಗೈನಲ್ಲಿ, ನಾವು ಬಲಗೈನಲ್ಲಿ ತೀರ್ಥ ತಗೊಳ್ಳೋ ಎಡಗೈಗೆ ಹಾಕ್ಕೊಳ್ಳಿ. ಬಲಗೈನ ಮಧ್ಯದ ಬೆರಳು ಹಾಗೂ ಉಂಗುರದ ಬೆರಳು ಎಂದು ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಅದರಲ್ಲಿ ಅದ್ದಿ ನಾನು ಮಾಡೋ ಹಾಗೆ ಎಲ್ಲರೂ ಮಾಡಿ. ನಾನು ಮಾಡೋ ಹಾಗೆ ಅಂದರೆ ಮೊದಲು ನಾವು ತುಟಿನ ಸ್ಪರ್ಶ ಮಾಡ್ತೀವಿ ಮಂತ್ರ ಸಹಿತ. ಮಂತ್ರ ಹೇಳಿದಾಗ ನೀವು ತುಟಿ ಸ್ಪರ್ಶ ಮಾಡೋದಿರ್ತದೆ. ಓಂ ವಾಂಗ್ಮಸ್ಯೇಸ್ತು. ಈಗ ಮೂಗು, ನಸೋರ್ಮೇ ಪ್ರಾಣೋಸ್ತು. ಕಣ್ಣುಗಳು, ಅಕ್ಷ್ಣೋರ್ಮೇ ಚಕ್ಷುರಸ್ತು. ಕಿವಿ, ಕರ್ಣಯೋರ್ಮೇ ಶ್ರೋತ್ರಮಸ್ತು. ಬಾಹುಗಳು, ಬಾಹ್ವೋರ್ಮೇ ಬಲಮಸ್ತು. ತೊಡೆ, ಊರ್ವೋರ್ಮವೋಜೋಸ್ತು. ಉಳಿದ ನೀರನ್ನ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅರಿಷ್ಟಾನಿ ಮೇಂಗಾನಿ ತನೋಸ್ತನ್ವಾಮೇ ಸಹ ಸಂತು. ಇವೆಲ್ಲ ಮಾಡುವಾಗ ಕೈ ನೀರಾಗುತ್ತೆ. ಬೇಕಾದರೆ ಈ ಥರ ಒಂದು ಸಣ್ಣ ಪುಟ್ಟ ಹ್ಯಾಂಡ್ ಕೀ ಇದನ್ನು ಕೈನಲ್ಲಿ ಇಟ್ಕೊಳ್ಳಿ, ಒಂದು ಕರ್ಚೀಫ್ ಅಥವಾ ಸಣ್ಣ ಟವಲು, ಇದರಲ್ಲಿ ಕೈ ಒರೆಸ್ಕೊಂಡ್ರೆ ನಿಮಗೂ ಮುಂದಿನ ಕಾರ್ಯಕ್ರಮ ಮಾಡೋದಕ್ಕೆ ನೀಟಾಗಿರುತ್ತೆ. ಇವಾಗ ಮುಂದಿನ ವಿಚಾರಕ್ಕೆ ಹೋಗೋಣ. ಈಗ ಇದರ ಸಂಕಲ್ಪವನ್ನು ಮಾಡ್ತೀವಿ. ಸಂಕಲ್ಪವನ್ನು ನಾವು ಮಂತ್ರ ಬರುವಂಥವರೆಲ್ಲ ನಾವು ಮಂತ್ರದ ಹೇ ಮಂತ್ರವನ್ನು ಹೇಳ್ತೇವೆ. ನೀವೆಲ್ಲರೂ ಕೂಡ ಕೈ ಮುಕ್ಕೊಂಡು ಕುಳಿತುಕೊಂಡಿದ್ರೆ ಸಾಕು. ಶುಭೇ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೇ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೇ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೇ ಭರತವರ್ಷೇ ಭರತಖಂಡೇ ದಂಡಕಾರಣ್ಯೇ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೇ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿಷಷ್ಟಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯನೆ ಶರದೃತೌ ಆಶ್ವೀಜಮಾಸೆ ಶುಕ್ಲಪಕ್ಷೇ ನವಮ್ಯಾಂ ಸೌಮ್ಯವಾಸರಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರ್ಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ. ಇದನ್ನು ಎಲ್ಲರೂ ಹೇಳಬೇಕು. ಅಸ್ಮಾಕಂ ಅಂತ ಹೇಳಿ ಸಾಕು. ಅಸ್ಮಾಕಂ ಸಹಕುಟುಂಬಾನಾಂ ಅಸ್ಮಾಕಂ ರಾಷ್ಟ್ರಾನಾಂ ಕ್ಷೇಮಸ್ಥೈರ್ಯ ವೀರ್ಯ ವಿಜಯ ಅಭಯ ಆರೋಗ್ಯ ಆನಂದ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಗ್ನಿಹೋತ್ರಂ ಕರಿಷ್ಯಾಮಃ. ಅಥೇಶ್ವರಸ್ತುತಿ ಪ್ರಾರ್ಥನೋಪಾಸನಾ. ಈಗ ನಾವೊಂದು ಈಶ್ವರ ಸ್ತುತಿ ಎನ್ನುವಂಥ ಮಂತ್ರ, ಒಂದು ಮಂತ್ರವನ್ನು ಹೇಳ್ತೇವೆ. ಅದನ್ನು ನಾನು ಇವಾಗ ಹೇಳೋದಿಲ್ಲ, ಈ ನಿಮ್ಮ ವಿಡಿಯೋ ಸ್ವಲ್ಪ ದೊಡ್ಡದಾಗುತ್ತೆ ಅನ್ನೋಕ್ಕೋಸ್ಕರ. ಇದಾದ ಮೇಲೆ ಇನ್ನು ಮುಂದಿನ ಒಂದು ಮಂತ್ರ ಸ್ವಸ್ತಿ ವಾಚನ, ಅದನ್ನು ಕೂಡ ಈಗ ಹೇಳೋದಿಲ್ಲ ನಾನು. ಆ ನಂತರ ಶಾಂತಿ ಮಂತ್ರ, ಈ ಮೂರು ವಿಶೇಷವಾದ ಮಂತ್ರಗಳನ್ನ ಹೇಳಿ ಆನಂತರ ನಾವು ಅಗ್ನಿಹೋತ್ರವನ್ನು ಆರಂಭ ಮಾಡ್ತೇವೆ. ಈಗ ಅಗ್ನಿಹೋತ್ರದ ಆರಂಭ. ಅಥ ಅಗ್ನ್ಯಾದಾನಃ. ಈಗ ನೀವು ಏನೊಂದು ಮಂಗಳಾರತಿ ಬತ್ತಿಯನ್ನು ಕೊಟ್ಟಿದ್ದೀವಿ, ಅದನ್ನು ಕೈ ತಗೊಂಡು ಅಲ್ಲಿ ದೀಪ ಒಂದು ಹಚ್ಚಿಟ್ಟಿರ್ತೀವಿ. ಆ ದೀಪದಲ್ಲಿ ನೀವು ಆ ಮಂಗಳಾರತಿ ಬತ್ತಿಯನ್ನು ಹಚ್ಚಬೇಕು. ಆಮೇಲೆ ನಾವು ಹೇಳೋ ಮಂತ್ರಕ್ಕೆ ಆ ಒಂದು ಮಧ್ಯದಲ್ಲಿರುವಂತಹ ಬತ್ತಿಯನ್ನು ಪ್ರಜ್ವಲಿಸಬೇಕು. ಓಂ ಭೂರ್ಭುವಸ್ವಃ. ಓಂ ಬೇಕಾದರೆ ನೋಡಿ, ಸ್ವಲ್ಪ ಮೇಲೆ ಎತ್ತಿಡ್ತೀನಿ. ಓಂ ಭೂರ್ಭುವಸ್ವರ್ದ್ಯೌರಿವ ಭೂಮ್ನ ಪೃಥಿವೀವ ವರಿಮ್ನ. ಇದನ್ನ ಎಲ್ಲ ಹಚ್ಚಿದ ಮೇಲೆ ಆ ಬತ್ತಿನೂ ಅಲ್ಲೇ ಇಟ್ಬಿಟ್ರಾಯ್ತು. ತಸ್ಯಾಸ್ತೆ ಪೃಥಿವಿ ದೇವ ಯಜನಿ ವೃಷ್ಟೇಗ್ನಿಮನ್ನಾದ ಮನ್ನ ಧ್ಯಾಯದಧೇ. ಇದನ್ನು ಹಚ್ಚಿದ ಮೇಲೆ ನಾವೇನು ಕುಂಡದಲ್ಲಿ ಒಂದು ಕುಂಡದ ಮಾದರಿಯ ಸಮಿತ್ತು, ಇದರಲ್ಲಿ ನಾವು ಪುಡಿಯನ್ನು ಹಾಕಿಕೊಟ್ಟಿದ್ದೀವಿ. ಅದನ್ನು ನಾವು ತುಪ್ಪದಲ್ಲಿ ಅದ್ದಿ ನಿಮಗೆ ಕೊಡ್ತೀವಿ. ತುಪ್ಪ ಮುಂಚೆನೇ ತುಪ್ಪದಲ್ಲಿ ಅದ್ದಿರ್ತೀವಿ. ಅದನ್ನು ನೀವು ಅದರ ಮೇಲೆ ಇಟ್ಟರಾಯಿತು. ಈಗ ಒಂದು ಮಂತ್ರ ಹೇಳುತ್ತೆ, ಅವಾಗ ಇಡಬೇಕು. ಓಂ ಅಯಂತ ಗಿಧ್ಮ ಆತ್ಮ ಜಾತವೇದಸ್ತೆ ನೇದ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೇ ಇದನ್ನ ಮಮ. ನಾವು ಇನ್ನು ಮುಂದೆ ಮಂತ್ರ ಹೇಳ್ತಾ ಇದ್ದಾಗೆ ಸ್ವಾಹ ಅಂತ ಹೇಳಿದಾಗ ನಾವು ಇಲ್ಲಿಗೆ ತುಪ್ಪ ಹಾಕಿದ್ರೆ ಸಾಕು. ಮೊದಲು ಪ್ರಜ್ವಲಿಸುವವರೆಗೂ ಸ್ವಲ್ಪ ಜಾಸ್ತಿ ತುಪ್ಪ ಹಾಕ್ಬೋದು. ಓಂ ಸಮಿಧಾಗ್ನಿಂದುವಸ್ಯತ ಘೃತೈರ್ಬೋಧಯತಾತಿಥಿಂ ಆಸ್ಮಿನ್ ಹವ್ಯಾಜುಹೋತನ. ಓಂ ಸುಸಮಿದ್ಧಾಯ ಶೋಚಿಷೇ ಘೃತಂ ತೀವ್ರಂಜುಹೋತನ ಅಗ್ನಯೇ ಜಾತವೇದಸೆ ಸ್ವಾಹ. ಇದಮಗ್ನಯೇ ಜಾತವೇದಸೆ ಇದನ್ನ ಮಮ. ಓಂ ತಂತ್ವಾ ಸಮಿದ್ಭಿರಂಗಿರೋ ಘೃತೇನ ವರ್ಧಯಾಮಸಿ ಬೃಹಚ್ಚೋಚಾಯ ವಿಷ್ಟ್ಯ ಸ್ವಾಹ. ಇದಮಗ್ನಯೇ ಅಂಗಿರಸೆ ಇದನ್ನ ಮಮ. ಈಗ ಮೂ ಐದು ಬಾರಿ ಒಂದು ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರವನ್ನು ಹೇಳುವಾಗ ಐದು ಬಾರಿ ತುಪ್ಪವನ್ನು ಹಾಕ್ತಾ ಹೋಗಾಯಿತು. ಓಂ ಅಯಂತ ಗಿಧ್ಮ ಆತ್ಮ ಜಾತವೇದಸ್ತೆ ನೇದ್ಯಸ್ವ ವರ್ಧಸ್ವ ಚೇದವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೆ ಇದನ್ನ ಮಮ. ಓಂ ತಂತ್ವಾ ಸಮಿದ್ಭಿರಂಗಿರೋ ಘೃತೇನ ವರ್ಧಯಾಮಸಿ ಬೃಹಚ್ಚೋಚಾಯ ವಿಷ್ಠ್ಯ ಸ್ವಾಹ. ಇದಮಗ್ನಯೇ ಅಂಗಿರಸೆ ಇದನ್ನ ಮಮ. ಓಂ ಅಯಂತ ಇದ್ಮ ಆತ್ಮ ಜಾತವೇದಸ್ತೆ ನೇದ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮ ವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೆ ಇದನ್ನ ಮಮ. ಓಂ ಅಯಂತ ಇದ್ಮ ಆತ್ಮ ಜಾತವೇದಸ್ತೆ ನೇದ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೆ ಇದನ್ನ ಮಮ. ಓಂ ಅಯಂತ ಇದ್ಮ ಆತ್ಮ ಜಾತವೇದಸ್ತೆ ನೇದ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೆ ಇದನ್ನ ಮಮ. ಓಂ ಅಯಂತ ಇದ್ಮ ಆತ್ಮ ಜಾತವೇದಸ್ತೆ ನೇದ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೆ ಇದನ್ನ ಮಮ. ಓಂ ಅಯಂತ ಇದ್ಮ ಆತ್ಮ ಜಾತವೇದಸ್ತೆ ನೇದ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೆ ಇದನ್ನ ಮಮ. ಇಲ್ಲಿಗೆ ಒಂದು ಹಂತ ಆಗಿದೆ. ಈಗ ಈ ಒಂದು ಕುಂಡದ ಸುತ್ತ ನೀರನ್ನು ಬಿಡಬೇಕು. ಅದಕ್ಕೆ ಒಂದು ವಿಧಿ ವಿಧಾನ ಇದೆ, ಹಾಗೆ ಮಾಡೋಣ. ಇದರ ಸುತ್ತಲೂ ನಾವು ನೀರನ್ನು ಬಿಡೋದರಿಂದ ಹೊರಗಡೆಯಿಂದ ಬರುವಂಥ ಕ್ರಿಮಿಕೀಟಗಳು ಯಾವುದು ಕೂಡ ನಮ್ಮ ಕುಂಡದ ಹತ್ತಿರ ಬಂದು ಅಗ್ನಿಗೆ ಬೀಳಲ್ಲ. ಆ ದೃಷ್ಟಿಯಿಂದ ಈಗ ಏನು ಮಾಡಬೇಕು ಅಂದರೆ, ಕುಂಡದ ಪೂರ್ವ ದಿಕ್ಕಿನಲ್ಲಿ ಪೂರ್ವ ದಿಕ್ಕಿನಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ನೀರನ್ನು ಬಿಡಬೇಕು. ಓಂ ಅದಿತೇನು ಮನ್ಯಸ್ವ. ಈಗ ಕುಂಡದ ಪಶ್ಚಿಮ ದಿಕ್ಕಿನಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಬಿಡಬೇಕು. ಓಂ ಅನುಮತೇನು ಮನ್ಯಸ್ವ. ಈಗ ಕುಂಡದ ಉತ್ತರ ದಿಕ್ಕಿನಲ್ಲಿ ಪೂರ್ವದಿಂದ ಪಶ್ಚಿಮ ಬಿಡಬೇಕು. ಓಂ ಸರಸ್ವತ್ಯನು ಮನ್ಯಸ್ವ. ಇನ್ನು ಮುಂದಿನ ಮಂತ್ರದಲ್ಲಿ ಕುಂಡದ ಈಶಾನ್ಯ ಮೂಲೆಯಿಂದ ಒಂದು ಸುತ್ತು ಬಿಡಬೇಕು. ಓಂ ದೇವಸವಿತ ಪ್ರಸುವ ಯಜ್ಞೋ ಪ್ರಸುವ ಯಜ್ಞಪತಿಂ ಭಗಾಯ ದಿವ್ಯೋ ಗಂಧರ್ವಕೇತಪೋಃ ಕೇತನ್ನಃ ಪುನಾತು ವಾಚಸ್ಪತಿರ್ವಾಚನ್ನ ಸ್ವದತು. ಓಂ ಅಗ್ನಯೇ ಸ್ವಾಹ. ಇದಮಗ್ನಯೇ ಇದನ್ನ ಮಮ. ಈ ಮುಂದಿನ ಮಂತ್ರಗಳಿಗೂ ಕೂಡ ಒಂದು ಚಮಚ ತುಪ್ಪವನ್ನು ಹಾಕ್ತಾ ಹೋರಾಯಿತು. ಓಂ ಸೋಮಾಯ ಸ್ವಾಹ. ಇದಂ ಸೋಮಾಯ ಇದನ್ನ ಮಮ. ಓಂ ಪ್ರಜಾಪತಯೇ ಸ್ವಾಹ. ಇದಂ ಪ್ರಜಾಪತಯೇ ಇದನ್ನ ಮಮ. ಓಂ ಇಂದ್ರಾಯ ಸ್ವಾಹ. ಇದಮಿಂದ್ರಾಯ ಇದನ್ನ ಮಮ. ಇದು ಬೆಳಗ್ಗೆ ಹೊತ್ತು ಹೇಳುವಂಥ ಮಂತ್ರ, ಸಂಜೆಗೆ ಬೇರೆ ಇರುತ್ತೆ. ಓಂ ಸೂರ್ಯೋ ಜ್ಯೋತಿರ್ಜ್ಯೋತಿಃ ಸೂರ್ಯ ಸ್ವಾಹ. ಓಂ ಸೂರ್ಯೋ ವರ್ಚೋ ಜ್ಯೋತಿರ್ವರ್ಚ ಸ್ವಾಹ. ಓಂ ಜ್ಯೋತಿಃ ಸೂರ್ಯ ಸೂರ್ಯೋ ಜ್ಯೋತಿಃ ಸ್ವಾಹ. ಓಂ ಸಜೋರ್ದೇವೇನ ಸವಿತ್ರಾ ಸಜೋ ರಾತ್ರೇಂದ್ರವದ್ಯ ಜುಷಾಣಃ ಸೂರ್ಯೋ ವೇತು ಸ್ವಾಹ. ಓಂ ಭೂರಗ್ನಯೇ ಪ್ರಾಣಾಯ ಸ್ವಾಹ. ಇದಮಗ್ನಯೇ ಪ್ರಾಣಾಯ ಇದನ್ನ ಮಮ. ಓಂ ಭುವರ್ವಾಯವೇ ಪಾನಾಯ ಸ್ವಾಹ. ಇದಂ ವಾಯವೇ ಅಪಾನಾಯ ಇದನ್ನ ಮಮ. ಓಂ ಸ್ವರಾದಿತ್ಯಾಯ ವ್ಯಾನಾಯ ಸ್ವಾಹ. ಇದಮಾದಿತ್ಯಾಯ ವ್ಯಾನಾಯ ಇದನ್ನ ಮಮ. ಓಂ ಭೂರ್ಭುವಸ್ವರಗ್ನಿವಾಯುವಾದಿತ್ಯೇಭ್ಯ ಪ್ರಾಣಾಪಾನ ವ್ಯಾನೇಭ್ಯ ಸ್ವಾಹ. ಇದಮಗ್ನಿವಾಯುವಾದಿತ್ಯೇಭ್ಯ ಪ್ರಾಣಾಪಾನ ವ್ಯಾನೇಭ್ಯಃ ಇದನ್ನ ಮಮ. ಓಂ ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ವರೋ ಸ್ವಾಹ. ಓಂ ಯಾ ಮೇಧಾಂ ದೇವಗಣಃ ಪಿತರಶ್ಚೋಪಾಸತೆ ತಯಾ ಮಾಮದ್ಯ ಮೇಧಯಾಗ್ನೇ ಮೇಧಾವಿನಂ ಕುರು ಸ್ವಾಹ. ಓಂ ವಿಶ್ವಾನಿ ದೇವ ಸವಿತರ್ದುರಿತಾನಿ ಪರಾಸುವ ಯದ್ಭದ್ರಂ ತನ್ನ ಆಸುವ ಸ್ವಾಹ.
ಓಂ ಅಗ್ನೇನಯ ಸುಪಥಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯುಯೋಧ್ಯಸ್ಮಜ್ಜುಹುರಾಣಮೇನ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಸ್ವಾಹ. ಈಗ ಗಾಯತ್ರಿ ಮಂತ್ರ ಎಲ್ಲರಿಗೂ ಬರುತ್ತೆ ನಿಮಗೆ, ಒಟ್ಟಿಗೆ ಹೇಳೋಣ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹ. ಮೃತ್ಯುಂಜಯ ಮಂತ್ರ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಸ್ವಾಹ. ಇದಂ ಮೃತ್ಯುಂಜಯಾಯ ಇದನ್ನ ಮಮ. ರಾಷ್ಟ್ರಕ್ಕೊಂದು ನಮಸ್ಕಾರ ಮಾಡೋಣ. ಓಂ ರಾಷ್ಟ್ರಾಯ ಸ್ವಾಹ. ಇದಂ ರಾಷ್ಟ್ರಾಯ ಇದನ್ನ ಮಮ. ಓಂ ರಾಷ್ಟ್ರಾಯ ಸ್ವಾಹ. ಇದಂ ರಾಷ್ಟ್ರಾಯ ಇದನ್ನ ಮಮ. ಓಂ ರಾಷ್ಟ್ರಾಯ ಸ್ವಾಹ. ಇದಂ ರಾಷ್ಟ್ರಾಯ ಇದನ್ನ ಮಮ. ಓಂ ನಮಃ ಶಂಭವಾಯ ಚ ಮಯೋ ಭವಾಯ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಸ್ವಾಹ. ಓಂ ಸರ್ವಂ ವೈ ಪೂರ್ಣಗಂ ಸ್ವಾಹ. ಓಂ ಸರ್ವಂ ವೈ ಪೂರ್ಣಗಂ ಸ್ವಾಹ. ಓಂ ಸರ್ವಂ ವೈ ಪೂರ್ಣಗಂ ಸ್ವಾಹ. ಇಷ್ಟಕ್ಕೆ ಅಗ್ನಿಹೋತ್ರ ಸಂಪನ್ನಗೊಂಡಿದೆ. ಈಗ ಯಜ್ಞದ ಮುಂದೆ ಕುಳಿತಿರುವಂಥ ನೀವೆಲ್ಲರೂ ಕೈನ ಕೈನ ನೀಡಿ ಯಜ್ಞದ ಮುಂದೆ. ಓಂ ತೇಜೋಸಿ ತೇಜೋಮಯಿ ಧೇಹಿ. ಶರೀರ ಕುತ್ಕೊಳ್ಳಿ. ಓಂ ವೀರ್ಯಮಸಿ ವೀರ್ಯಂ ಮಯಿ ಧೇಹಿ. ಓಂ ಬಲಮಸಿ ಬಲಂ ಮಯಿ ಧೇಹಿ. ಓಂ ಓಜಸ್ಯೋಜೋ ಮಯಿ ಧೇಹಿ. ಓಂ ಮನ್ಯುರಸಿ ಮನ್ಯುಂ ಮಯಿ ಧೇಹಿ. ಓಂ ಸಹೋಸಿ ಸಹೋ ಮಯಿ ಧೇಹಿ. ಓಂ ದ್ಯೌ ಶಾಂತಿರಂತರಿಕ್ಷಂ ಶಾಂತಿಃ ಪೃಥಿವೀ ಶಾಂತಿರಾಪಃ ಶಾಂತಿರೋಷಧಯಃ ಶಾಂತಿಃ ವನಸ್ಪತಯಃ ಶಾಂತಿರ್ವಿಶ್ವೇ ದೇವಾ ಶಾಂತಿರ್ಬ್ರಹ್ಮ ಶಾಂತಿಃ ಸರ್ವಗಂ ಶಾಂತಿಃ ಶಾಂತಿರೇವ ಶಾಂತಿಃ ಸಾಮ ಶಾಂತಿರೇಧಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಜ್ಞ ಸಂಪನ್ನಗೊಂಡಿದೆ.